ಡಾ.ಮಾಲತಿ ಶೆಟ್ಟಿ ಮಾಣೂರು ಸಾರಥ್ಯದ ಅಮೃತ ಪ್ರಕಾಶ ಪತ್ರಿಕೆ ಇದರ ಆಶ್ರಯದಲ್ಲಿ 49ನೆಯ ಸರಣಿ ಕೃತಿ ಬಿಡುಗಡೆ ಕಾರ್ಯಕ್ರಮ ಮಂಗಳೂರಿನ ಪತ್ರಿಕಾ ಭವನದಲ್ಲಿ ನಡೆಯಿತು. ಹಿರಿಯ ಸಾಹಿತಿ ಬಿ ಸತ್ಯವತಿ ಎಸ್ ಭಟ್ ಕೊಳಚಪ್ಪು ಇವರ 12ನೇ ಕೃತಿ ಹೆಜ್ಜಾಲದ ಬಿಳಲುಗಳು ಕೌಟುಂಬಿಕ ಕಥಾಹಂದರವನ್ನು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಇಂಜಿನಿಯರ್ ಬಿ ಮಹಾಬಲ ತಿಲಕ ಬಿಡುಗಡೆಗೊಳಿಸಿದರು. ಹಿರಿಯ ಸಾಹಿತಿ ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಕೃತಿಯ ಪರಿಚಯಗೈದು ಕೃತಿಗಾರ್ತಿ ಸತ್ಯವತಿ ಭಟ್ ಕೊಳಚಪ್ಪು ಇವರಲ್ಲಿ ಕೌಟುಂಬಿಕ ಕಥೆಯನ್ನು ಹೆಣೆಯುವ ಸಾಮರ್ಥ್ಯ ರಕ್ತಗತವಾಗಿದೆ. ಯಾವ ರೀತಿ ಕಥೆಗಳು ಓದುಗರ ಮನಸ್ಸನ್ನು ಸೆಳೆಯಬೇಕು ಎನ್ನುವುದನ್ನು ಚೆನ್ನಾಗಿ ಅರಿತುಕೊಂಡು ವಿವಿಧ ರೀತಿಯ ಕಥೆಗಳನ್ನು ವಿಭಿನ್ನವಾಗಿ ಜೋಡಿಸಿರುವುದು ನಿಜಕ್ಕೂ ವಿಶೇಷವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಮೃತ ಪ್ರಕಾಶ ಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕಿ ಡಾಕ್ಟರ್ ಮಾಲತಿ ಶೆಟ್ಟಿ ಮಾಣೂರು ಸ್ವಾಗತಿಸಿದ್ರು.
ನಾನು ಸಾಹಿತ್ಯಕ್ಕೆ ಸಂಪೂರ್ಣವಾಗಿ ನನ್ನನ್ನು ತೊಡಗಿಸಿಕೊಂಡದ್ದು ಬಹುಶಃ 1970ರ ವಯಸ್ಸಿನಲ್ಲಿರ್ಬೋದು. ಈಗ 81 ಕಳೆಯಿತು ನನಗೆ. ಈ ಅವಧಿಯಲ್ಲಿ ಇದೀಗ ನನ್ನ 12ನೇ ಕೃತಿಯಾಗಿ ಬಿಡುಗಡೆಯಾಗುತ್ತಿರುವುದು ನನಗೂ ಸಂತೋಷ, ನನ್ನ ಕುಟುಂಬ ಮಕ್ಕಳಿಗೆ ಎಲ್ಲರಿಗೂ ಸಂತೋಷವೇ. ಸಾಹಿತ್ಯ ಬರೆಯುವುದಂದರೆ ಅದಕ್ಕೆ ಸರಿಯಾದ ಒಂದು ಪೂರಕದ ವಾತಾವರಣವೂ ಬೇಕು, ದೇಹಾರೋಗ್ಯವೂ ಸರಿಬೇಕು, ಮಾನಸಿಕ ಆರೋಗ್ಯವೂ ಸರಿಬೇಕು. ಅದು ನನಗೆ ಈ ಸಂದರ್ಭದಲ್ಲಿ ಮಗ, ಹಿರಿಯ ಮಗ ತಿಲಕ, ಸೊಸೆ ಶೀಲ ಇದ್ದಾಳೆ ಅಲ್ಲಿ, ಇವರಿಬ್ಬರು ಒದಗಿಸಿಕೊಟ್ಟಿದ್ದಾರೆ.
ಅಮ್ಮ ಬರೆಯುವುದಕ್ಕೆ ಪ್ರಾರಂಭಿಸಿದ್ದು ಇತ್ತೀಚೆಗೆ, ಅಂದರೆ ಒಂದು 8-10 ವರ್ಷಗಳ ಮೊದಲು. ಇಷ್ಟು ಕಡಿಮೆ ಸಮಯದಲ್ಲಿ ಅಮ್ಮ 12 ಕೃತಿಗಳನ್ನು ಬರೆದಿದ್ದಾರೆ. ಇದು ನಮ್ಮೆಲ್ಲರಿಗೂ ಬಹಳ ಒಂದು ಹೆಮ್ಮೆಯ ವಿಷಯ.